ಮೂರು ನವೆಂಬರ್ ಸಾವಿರದ ಒಂಬೈನೂರ ಐವತ್ತ ಏಳು ಸೋವಿಯತ್ ಯೂನಿಯನ್ನ ಸ್ಪುಟ್ನಿಕ್ ಟೂ ಎಂಬ ಸ್ಪೇಸ್ ಕ್ರಾಫ್ಟ್ ಲೈಕಾ ಎಂಬ ನಾಯಿಯೊಂದಿಗೆ ಅಂತರಿಕ್ಷಕ್ಕೆ ಪ್ರಯಾಣ ಬೆಳೆಸಿದ ದಿನ. ಇದು ಸೋವಿಯತ್ ಯೂನಿಯನ್ನ ಇತಿಹಾಸದಲ್ಲಿಯೇ ಒಂದು ಮಹತ್ವಪೂರ್ಣವಾದ ಮೈಲಿಗಲ್ಲು. ಲೈಕಾ ಎಂಬ ಬೀದಿ ನಾಯಿಯೊಂದು ಬೀದಿಯಿಂದ ಹೊರಟು ಅಂತರಿಕ್ಷಕ್ಕೆ ಪಯಣಿಸಿದ ಒಂದು ಕತೆ. ಮಾತ್ರವಲ್ಲ, ಮನುಕುಲಕ್ಕೆ ಅಂತರಿಕ್ಷವೆಂಬ ಸ್ವರ್ಗದ ಹೆಬ್ಬಾಗಿಲನ್ನು ತೆರೆದ ಮೊತ್ತ ಮೊದಲ ಗೌರವ ಕೂಡ ಈ ಲೈಕಾ ಎಂಬ ನಾಯಿಗೆ ಸಲ್ಲುತ್ತದೆ. ಆದರೆ ಪಾಪ ಆ ನಾಯಿಗೆ ತಾನು ಎಲ್ಲಿಗೆ ಹೋಗುತ್ತಿದ್ದೇನೆ, ಯಾಕಾಗಿ ಹೋಗುತ್ತಿದ್ದೇನೆ ಎಂಬುದರ ಅರಿವೇ ಇರಲಿಲ್ಲ. ಈ ಪ್ರಯಾಣದ ಕೊನೆ ಎಲ್ಲಿಗೆ ಬಂದು ಮುಟ್ಟುತ್ತದೆ ಎಂಬ ಅರಿವು ಕೂಡ ಅದಕ್ಕೆ ಇರಲಿಲ್ಲ. ಲೈಕಾ ಎಂಬ ಮುಗ್ಧ ಪ್ರಾಣಿಯೊಂದು ತನ್ನ ಪ್ರಯಾಣದ ಕೊನೆಗಳಿಗೆಯಲ್ಲಿ ಆತಂಕ, ಗಾಬರಿ, ನೋವು, ನರಳಿಕೆ ಎಲ್ಲವನ್ನು ಸಹಿಸಿಕೊಂಡು ಒದ್ದಾಡಿ ಪ್ರಾಣ ಬಿಟ್ಟಿತು. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಸ್ಪುಟ್ನಿಕ್ ಟೂನ ಅಂತರಿಕ್ಷ ಪಯಣ ಮತ್ತು ಲೈಕಾ ಎಂಬ ಒಂದು ಹೆಣ್ಣು ಬೀದಿ ನಾಯಿಯ ನೋವಿನ ಕಥೆಯನ್ನು ನಿಮ್ಮ ಮುಂದೆ ತೆರೆದಿಡುತ್ತೇನೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕೊನೆಯ ತನಕ ವಿಡಿಯೋವನ್ನು ನೋಡಿ, ಇಷ್ಟವಾದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡಿಕೊಳ್ಳುತ್ತಾ ಇದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಲೈಕಾ ಲೈಕಾ ಒಂದು ಸಾಮಾನ್ಯ ಬೀದಿ ನಾಯಿಯಾಗಿತ್ತು. ಇದು ಹೆಣ್ಣು ನಾಯಿಯಾಗಿದ್ದು ಅಂತರಿಕ್ಷಕ್ಕೆ ಪ್ರಯಾಣ ಬೆಳೆಸುವ ವೇಳೆ ಇದಕ್ಕೆ ಮೂರು ವರ್ಷವಾಗಿತ್ತು. ಇದನ್ನು ಸೋವಿಯತ್ ಯೂನಿಯನ್ನ ಸೈಂಟಿಸ್ಟ್ಗಳು ಮಾಸ್ಕೋದ ಬೀದಿಯಿಂದ ಹುಡುಕಿ ತಂದಿದ್ದರು. ಆ ಹೊತ್ತಿಗೆ ಅಮೆರಿಕ ಮತ್ತು ಸೋವಿಯತ್ ಯೂನಿಯನ್ಗೆ ಶೀತಲ ಸಮರ ನಡೆಯುತ್ತಿದ್ದ ಸಮಯವದು. ನಾಸಾದವರು ತಮ್ಮ ಅಂತರಿಕ್ಷ ಪ್ರಯಾಣಕ್ಕೆ ಯಾವುದಾದರೂ ಒಂದು ಜೀವಿಯನ್ನು ಕಳುಹಿಸಬೇಕು, ಅದಕ್ಕಾಗಿ ಒಂದು ಮಂಗನ ಹುಡುಕಾಟದಲ್ಲಿದ್ದರು. ಅಮೆರಿಕದಿಂದ ಮೊದಲು ತಾನು ಈ ಸಾಧನೆ ಮಾಡಬೇಕೆಂಬ ಜಿದ್ದಾಜಿದ್ದಿನಿಂದ ರಷ್ಯಾವು ತಾನು ಮೊದಲು ಅಂತರಿಕ್ಷಕ್ಕೆ ಒಂದು ಜೀವಿಯನ್ನು ಕಳುಹಿಸಬೇಕು ಎಂಬ ಇರಾದೆಯಿಂದ ಅದಕ್ಕಾಗಿ ಯಾವ ಜೀವಿಯನ್ನು ಕಳುಹಿಸುವುದು ಎಂದು ಹುಡುಕಾಡುತ್ತಿದ್ದಾಗ ಇದಕ್ಕೆ ಸರಿಯಾದ ಜೀವಿ ಎಂದರೆ ನಾಯಿ ಎಂದು ತೀರ್ಮಾನ ಕೈಗೊಳ್ಳಲಾಯಿತು. ಮತ್ತು ನಾಯಿಯಲ್ಲಿ ಕೂಡ ಬೀದಿ ನಾಯಿಯೇ ಇದಕ್ಕೆ ಉತ್ತಮ ಎಂದು ಆಲೋಚನೆ ಮಾಡಲಾಯಿತು. ಯಾಕೆಂದರೆ ಬೀದಿ ನಾಯಿಗಳಿಗೆ ಯಾವುದೇ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಕೂಡ ಜೀವಿಸಬಲ್ಲ ಸಾಮರ್ಥ್ಯ ಇದ್ದೇ ಇರುತ್ತದೆ. ಹಾಗಂತ ಸೋವಿಯತ್ ಯೂನಿಯನ್ನ ವಿಜ್ಞಾನಿಗಳು ಲೈಕಾ ಎಂಬ ಒಂದೇ ನಾಯಿಯನ್ನು ಬೀದಿಯಿಂದ ಹಿಡಿದು ತಂದಿರಲಿಲ್ಲ. ಅದರ ಜೊತೆಗೆ ಅಲ್ಬಿನಾ ಹಾಗೂ ಮುಷ್ಕಾ ಎನ್ನುವ ಇನ್ನೂ ಎರಡು ನಾಯಿಗಳನ್ನು ಹಿಡಿದು ತಂದಿದ್ದರು. ಆದರೆ ಸತತ ಟ್ರೈನಿಂಗ್ನ ನಂತರ ಲೈಕಾ ಮಾತ್ರ ಅಂತರಿಕ್ಷ ಪಯಣಕ್ಕೆ ಆಯ್ಕೆಯಾಯಿತು. ಸ್ನೇಹಿತರೆ, ನಮಗೆ ಗೊತ್ತಿರುವಂತೆ ಲೈಕಾ ಎಂಬ ಹೆಣ್ಣು ನಾಯಿ ಅಂತರಿಕ್ಷಕ್ಕೆ ಪ್ರಯಾಣ ಮಾಡಿದೆ. ಆದರೆ ಅದಕ್ಕೆ ಅಲ್ಲಿ ಏನಾಯಿತು ಎಂಬುದು ಹೆಚ್ಚಿನವರಿಗೆ ತಿಳಿದಿಲ್ಲ. ಆದರೆ ಲೈಕಾ ಎಂಬ ನಾಯಿಯನ್ನು ಅಂತರಿಕ್ಷಕ್ಕೆ ಕಳುಹಿಸುವ ಮೊದಲೇ ಅದನ್ನು ಅಂತರಿಕ್ಷದಲ್ಲಿ ಕೊಂದು ಹಾಕುವುದಾಗಿ ವಿಜ್ಞಾನಿಗಳು ತೀರ್ಮಾನಿಸಿದ್ದರು. ಯಾಕೆಂದರೆ ಲೈಕಾವನ್ನು ಹೊತ್ತೊಯ್ದ ಸ್ಪೇಸ್ ಕ್ರಾಫ್ಟ್ಗೆ ಮರಳಿ ಸುರಕ್ಷಿತವಾಗಿ ಭೂಮಿಯ ಮೇಲೆ ಲ್ಯಾಂಡ್ ಆಗುವಂಥ ಯಾವ ಯಾವುದೇ ತಾಂತ್ರಿಕತೆ ಇರಲಿಲ್ಲ.
ಒಂದು ವೇಳೆ ಅದು ಭೂಮಿಗೆ ಮರಳಿ ಬಂದರೂ ಕೂಡ ಭೂಮಿಯ ವಾತಾವರಣ ಸಮೀಪಿಸುತ್ತಿರುವಂತೆ ಬ್ಲಾಸ್ಟ್ ಆಗುವ ಸಂಭವ ಇತ್ತು. ಅದಕ್ಕಾಗಿ ನಾಯಿಯನ್ನು ಅಂತರಿಕ್ಷಕ್ಕೆ ಕರೆದೊಯ್ದು ಒಂದಷ್ಟು ದಿನ ಅಲ್ಲಿ ಸುತ್ತಾಡಿಸಿ ನಂತರ ಕೊನೆಗೆ ವಿಷಪ್ರಾಶನ ಮಾಡಿಸಿ ಅದನ್ನು ಕೊಲ್ಲುವುದಾಗಿ ವಿಜ್ಞಾನಿಗಳು ತೀರ್ಮಾನಿಸಿದ್ದರು. ಆದರೆ ಯಾವಾಗ ಈ ವಿಷಯ ಹೊರಗಿನ ಪ್ರಪಂಚಕ್ಕೆ ಬಹಿರಂಗವಾಯಿತೋ ಜನರು ಇದನ್ನು ಪ್ರಬಲವಾಗಿ ವಿರೋಧಿಸಿದರು. ಆದರೆ ವಿಜ್ಞಾನಿಗಳು ಅಸಹಾಯಕರಾಗಿದ್ದರು. ಯಾಕೆಂದರೆ ಅವರ ಮೇಲೆ ಸರ್ಕಾರಿ ಒತ್ತಡ ಹಾಗೆಯೇ ಇತ್ತು. ವಿಜ್ಞಾನಿಗಳು ಕೂಡ ಇದು ಮನುಕುಲದ ಉದ್ಧಾರಕ್ಕಾಗಿ ತಾವು ನಡೆಸುವ ಪ್ರಯೋಗ ಎಂದು ಜನರಿಗೆ ಸಮಜಾಯಿಷಿಕೊಡುವ ಪ್ರಯತ್ನವನ್ನು ಮಾಡಿದ್ದರು. ಅಷ್ಟಕ್ಕೂ ಸೋವಿಯತ್ ಯೂನಿಯನ್ನ ವಿಜ್ಞಾನಿಗಳು ಇಂತಹ ಒಂದು ಯೋಜನೆಯನ್ನು ಯಾಕೆ ಹಾಕಿಕೊಂಡಿದ್ದರು? ಅದರ ಹಿಂದೆ ನಿಜವಾಗಿಯೂ ಒಂದು ಬಲವಾದ ಕಾರಣವಿತ್ತು. ಯಾಕೆಂದರೆ ಅಂದಿನ ಸೋವಿಯತ್ ಯೂನಿಯನ್ನ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿ ನಿಕಿತಾ ಸೆಗೆವಿಚ್ ಕ್ರೂಶೆವ್ ಅವರು ಬೋಲ್ಶೆವಿಕ್ ಕ್ರಾಂತಿಯ ನಲವತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ತಮ್ಮ ಈ ಯೋಜನೆಯನ್ನು ಅರ್ಪಿಸಲು ನಿರ್ಧರಿಸಿದ್ದರು. ಆ ರೀತಿಯಾಗಿ ಬೋಲ್ಶೆವಿಕ್ ಕ್ರಾಂತಿಯ ನಲವತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಅವಿಸ್ಮರಣೀಯ ಆಗಿಸಬೇಕೆಂದು ಅವರ ಆಶಯವಾಗಿತ್ತು. ಯಾವಾಗ ಇಂತಹದೊಂದು ಆಲೋಚನೆ ನಿಕಿತಾ ಕ್ರುಶೆವ್ ಅವರ ತಲೆಗೆ ಹೊಕ್ಕಿತೋ ಅದು ಅವರು ಇದನ್ನು ಕಾರ್ಯರೂಪಕ್ಕೆ ತರಲು ವಿಜ್ಞಾನಿಗಳ ಮೇಲೆ ಒತ್ತಡ ಹಾಕಿದ್ದರು. ಆದರೆ ವಿಜ್ಞಾನಿಗಳಿಗೆ ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ಕೇವಲ ಇಪ್ಪತ್ತೆಂಟು ದಿನಗಳ ಕಾಲಾವಕಾಶ ಮಾತ್ರ ಇತ್ತು. ಆ ಇಪ್ಪತ್ತೆಂಟು ದಿನಗಳಲ್ಲಿ ಭೂಮಿಯಿಂದ ಅಂತರಿಕ್ಷಕ್ಕೆ ಪ್ರಯಾಣಿಸುವ ಒಂದು ಸ್ಪೇಸ್ ಕ್ರಾಫ್ಟನ್ನು ತಯಾರಿಸಲು ಮಾತ್ರ ಸಾಧ್ಯವಿತ್ತೇ ಹೊರತು ಅದನ್ನು ಮತ್ತೆ ವಾಪಸ್ಸು ಭೂಮಿಗೆ ಕರೆತರುವಂತಹ ಯಾವುದೇ ತಾಂತ್ರಿಕತೆಯನ್ನು ಅದಕ್ಕೆ ಅಳವಡಿಸುವ ಸಮಯಾವಕಾಶ ಇರಲಿಲ್ಲ. ಮತ್ತು sputnik two ಈ ಸ್ಪೇಸ್ ಕ್ರಾಫ್ಟ್ನ ವಿಷಯವಾಗಿ ಹೇಳುವುದಾದರೆ ಇದು ಕೇವಲ ಒಂದು ವಾಷಿಂಗ್ ಮೆಷಿನ್ನಷ್ಟು ದೊಡ್ಡ ಗಾತ್ರವನ್ನು ಮಾತ್ರ ಹೊಂದಿತ್ತು. ಇದರ ಒಳಗಡೆ ಲೈಕಾ ನಾಯಿಗೆ ಕೇವಲ ಕುಳಿತುಕೊಳ್ಳಲು ಮಾತ್ರ ಸಾಧ್ಯವಿತ್ತೇ ಹೊರತು ಅತ್ತಿಂದಿತ್ತ ತಿರುಗಾಡಲು, ಕೊನೆಗೆ ಮಲಗಲು ಕೂಡ ತುಂಬ ಕಷ್ಟವಾಗುತ್ತಿತ್ತು. ಟ್ರೈನಿಂಗ್ನ ಸಮಯದಲ್ಲಿ ಲೈಕಾ ನಾಯಿಯನ್ನು ಅಂತಹದೇ ಒಂದು ಚಿಕ್ಕ ಗೂಡಿನಲ್ಲಿ ಬಂಧಿಸಿ ಅದಕ್ಕೆ ಆಹಾರದ ಬದಲು ಔಷಧಗಳನ್ನೇ ನೀಡುತ್ತಾ ಇದ್ದರು. ಯಾಕೆಂದರೆ ಸ್ಪೇಸ್ ಮಿಷನ್ನಲ್ಲಿ ಅದರ ಶರೀರ ಅಂತರಿಕ್ಷ ಪಯಣಕ್ಕೆ ಒಗ್ಗಿಕೊಳ್ಳುವ ಹಾಗೆ ಅವರಿಗೆ ರೂಪಿಸುವ ಅಗತ್ಯವಿತ್ತು. ಅದಕ್ಕಾಗಿ ಅದನ್ನು ಚಿಕ್ಕ ಗೂಡಿನಲ್ಲಿ ಬಂಧಿಸಿ ಇಡಲಾಗಿತ್ತು. ಅದಕ್ಕೆ ಹೊರಗಿನ ಪ್ರಪಂಚ ಮರೆತೇ ಹೋಗುವ ಹಾಗೆ ತರಬೇತಿಯನ್ನು ಕೊಡಲಾಗಿತ್ತು. ಈ ಮಿಷನ್ನ ಭಾಗವಾಗಿದ್ದ ವಿಜ್ಞಾನಿಯೊಬ್ಬರು ವ್ಲಾದಿಮಿರ್ ಯಾಸ್ಡೋಸ್ಕಿ ಎನ್ನುವವರು ಉಡಾವಣೆಯ ಒಂದು ದಿನ ಮೊದಲು ಲೈಕಾ ಎಂಬ ನಾಯಿಯನ್ನು ತಮ್ಮ ಮನೆಗೆ ಕರೆದೊಯ್ದಿದ್ದರು. ಯಾಕೆಂದರೆ ಕೊನೆಯ ಕ್ಷಣಗಳಲ್ಲಿ ಕೇವಲ ಒಂದು ದಿನವಾದರೂ ಲೈಕಾ ನಾಯಿಯು ತಮ್ಮ ಮಕ್ಕಳೊಂದಿಗೆ ಸಂತೋಷವಾಗಿ ಆಡುತ್ತಾ ಕಾಲ ಕಳೆಯಲಿ ಎಂಬುದು ಅವರ ಇರಾದೆಯಾಗಿತ್ತು. ತರ್ಟಿ ಫಸ್ಟ್ ಅಕ್ಟೋಬರ್ ಸಾವಿರದ ಒಂಬೈನೂರ ಐವತ್ತೇಳು ಬೆಳಗ್ಗಿನ ಹೊತ್ತಿಗೆ ಉಪಗ್ರಹ ಲಾಂಚ್ ಆಗುವುದರಲ್ಲಿತ್ತು. ಲೈಕಾ ನಾಯಿಯನ್ನು ಅದರೊಳಗೆ ಕುಳ್ಳಿರಿಸಲಾಯಿತು. ವಿಜ್ಞಾನಿಯೊಬ್ಬರು ನಾಯಿಯನ್ನು ಅದರೊಳಗೆ ಕುಳ್ಳಿರಿಸಿ ಅದರ ಮುಖವನ್ನು ಹಿಡಿದು ಅದರ ಮುಖಕ್ಕೆ ಮುತ್ತಿಟ್ಟು ಶುಭ ಹಾರೈಸಿದರು. ಆದರೆ ತಾಂತ್ರಿಕ ದೋಷದ ಕಾರಣದಿಂದ ಆ ದಿನ ನೌಕೆ ಉಡಾವಣೆ ಆಗಲೇ ಇಲ್ಲ. ಅದು ಬಿಟ್ಟು ಮೂರು ದಿನಗಳ ನಂತರ, ಅಂದರೆ ಮೂರು ನವೆಂಬರ್ ಸಾವಿರದ ಒಂಬೈನೂರ ಐವತ್ತೇಳಕ್ಕೆ ಲೈಕಾ ಎಂಬ ನಾಯಿಯನ್ನು ಹೊತ್ತು ಸ್ಪುಟ್ನಿಕ್ ಟು ಆಕಾಶಕ್ಕೆ ನೆಗೆಯಿತು. ಸ್ಪೇಸ್ ಕ್ರಾಫ್ಟ್ ಮೇಲಕ್ಕೆ ಏರುತ್ತಿದ್ದಂತೆ ಲೈಕಾದ ಎದೆಬಡಿತವು ತುಂಬ ಜೋರಾಗುವುದನ್ನು ವಿಜ್ಞಾನಿಗಳು ಗಮನಿಸಿದ್ದರು. ಸ್ವಲ್ಪ ಹೊತ್ತು ನಾಯಿ ತುಂಬ ಗಾಬರಿಗೊಂಡಿತ್ತು. ಆದರೆ ನಿಧಾನವಾಗಿ ಪರಿಸ್ಥಿತಿಗೆ ಹೊಂದಿಕೊಂಡು ಶಾಂತವಾಯಿತು. ಆದರೆ ಪಾಪ ಅದಕ್ಕೆ ಗೊತ್ತೇ ಇರಲಿಲ್ಲ, ಇನ್ನಷ್ಟು ಸ್ವಲ್ಪ ಹೊತ್ತಿನಲ್ಲಿ ತನ್ನ ಎದೆಬಡಿತ ಸಂಪೂರ್ಣ ಶಾಂತವಾಗಿ ತಾನು ಬಾರದ ಲೋಕಕ್ಕೆ ಪ್ರಯಾಣಿಸುತ್ತೇನೆ ಎಂದು. ವಿಜ್ಞಾನಿಗಳ ಪ್ರಕಾರ ಮೊದಲ ಮೂರು ದಿನ ನಾಯಿ ಆಕಾಶದಲ್ಲಿ ಶಾಂತವಾಗಿ ಕಾಲಕಳೆಯಿತು. ಅದೇ ರೀತಿ ಸ್ಪುಟ್ನಿಕ್ ಟು ಭೂಮಿಗೆ ಹಲವಾರು ಸುತ್ತುಗಳನ್ನು ಕೂಡ ಹಾಕಿತು. ಕೊನೆಯ ದಿನ ಲೈಕಾ ವಿಷಪ್ರಾಶನ ಮಾಡಿ ತನ್ನ ಪ್ರಾಣವನ್ನು ಬಿಟ್ಟಿತು. ಆದರೆ ನಿಜವಾಗಿ ಇದೇ ಸತ್ಯವೇ? ಅಲ್ಲ, ಸತ್ಯ ಬೇರೆಯೇ ಇದೆ. ಇದಾದ ಸುಮಾರು ನಲವತ್ತು ವರ್ಷಗಳ ನಂತರ, ಅಂದರೆ ಎರಡು ಸಾವಿರದ ಮೂರರಲ್ಲಿ ಆ ಮಿಷನ್ನಲ್ಲಿ ಭಾಗವಹಿಸಿದ್ದ ವಿಜ್ಞಾನಿಯೊಬ್ಬರು ಒಂದು ಹೊಸ ಸತ್ಯವನ್ನು ಬಹಿರಂಗಪಡಿಸಿದ್ದರು. ಅವರ ಪ್ರಕಾರ ಸ್ಪೇಸ್ ಕ್ರಾಫ್ಟ್ ಉಡಾವಣೆಯಾದ ಕೇವಲ ಏಳು ಗಂಟೆಗಳಲ್ಲಿ ಲೈಕಾವು ಮರಣವನ್ನು ಹೊಂದಿತ್ತು. ಆ ಹೊತ್ತಿಗೆ ಸ್ಪೇಸ್ ಕ್ರಾಫ್ಟ್ ತನ್ನ ನಾಲ್ಕನೆಯ ಕಕ್ಷೆಯಲ್ಲಿ ಸುತ್ತಾಡುತ್ತಿತ್ತು. ತಾಂತ್ರಿಕ ದೋಷಗಳ ಕಾರಣದಿಂದ ಸ್ಪೇಸ್ ಕ್ರಾಫ್ಟ್ನ ಟೆಂಪರೇಚರ್ ಕಂಟ್ರೋಲಿಂಗ್ ಸಿಸ್ಟಮ್ ಕೆಟ್ಟು ನೌಕೆಯ ಒಳಗಿನ ಟೆಂಪರೇಚರ್ ವಿಪರೀತವಾಗಿ ಏರುತ್ತಿತ್ತು. ಅದು ನಲವತ್ತು ಡಿಗ್ರಿ ಸೆಲ್ಸಿಯಸ್ ಅನ್ನು ಮೀರಿದಾಗ ನಾಯಿಯು ಆ ಬೇಗೆಯನ್ನು ತಡೆದುಕೊಳ್ಳಲು ಆಗುತ್ತಿರಲಿಲ್ಲ. ಜೊತೆಗೆ ಆಕ್ಸಿಜನ್ ಸಂಪರ್ಕವು ಕೂಡ ಕ್ಷೀಣವಾಗುತ್ತಾ ಬಂದು ನಾಯಿ ಒದ್ದಾಡತೊಡಗಿತು. ಕೊನೆಯ ಕ್ಷಣಗಳಲ್ಲಿ ಆ ಸುಡುವಂಥ ಬೇಗೆಯಲ್ಲಿ ಬೆಂದು ಬೆಂದು ಒದ್ದಾಡಿ ನರಳಿ ಒಂದು ಯಾತನಾಮಯ ಮರಣವನ್ನು ಅಂಗೀಕರಿಸಿತು. ಆ ವಿಜ್ಞಾನಿಯ ಪ್ರಕಾರ ಕೊನೆಯ ಮೂರು ಗಂಟೆಗಳಲ್ಲಿ ಲೈಕಾ ನಾಯಿಯು ತುಂಬ ಹೆದರಿಕೊಂಡು ತನ್ನ ಪ್ರಾಣ ರಕ್ಷಣೆಗಾಗಿ ಎಷ್ಟೊಂದು ಒದ್ದಾಡಿದರೂ ಕೂಡ ಕೊನೆಗೆ ಪರಿಸ್ಥಿತಿಯ ಮುಂದೆ ಸೋಲನ್ನು ಒಪ್ಪಿಕೊಳ್ಳಲೇಬೇಕಾಯಿತು. ಅಂತೂ ಕೊನೆಗೂ ಮನುಷ್ಯನ ಸ್ವಾರ್ಥಕ್ಕಾಗಿ ಮುಗ್ಧ ಜೀವಿಯೊಂದು ತನ್ನ ಪ್ರಾಣವನ್ನು ಬಲಿಕೊಡಬೇಕಾಗಿ ಬಂತು. ಉಡಾವಣೆಗೊಂಡು ಐದು ತಿಂಗಳ ನಂತರ ಸ್ಪುಟ್ನಿಕ್ ಟು ಮರಳಿ ಭೂಮಿಗೆ ಬಂತು. ಆದರೆ ಭೂಮಿಗೆ ಸುರಕ್ಷಿತವಾಗಿ ಬಂದು ಲ್ಯಾಂಡ್ ಆಗುವಂತಹ ಯಾವುದೇ ತಾಂತ್ರಿಕತೆ ಕೂಡ ಅದರಲ್ಲಿ ಇರದೇ ಇದ್ದುದರಿಂದ ಭೂಮಿಯ ವಾತಾವರಣ ತಲುಪುತ್ತಿದ್ದಂತೆ ಬ್ಲಾಸ್ಟ್ ಆಗಿ ಹೋಯಿತು. ಅದರ ಜೊತೆಗೆ ಲೈಕಾ ಎಂಬ ನಾಯಿಯ ದೇಹ ಕೂಡ ಛಿದ್ರ ಛಿದ್ರವಾಗಿ ಹೋಯಿತು. ಕೊನೆಗೂ ಲೈಕಾ ಎಂಬ ನಾಯಿಯ ಪಾರ್ಥಿವ ಶರೀರಕ್ಕೆ ಕೂಡ ಈ ಭೂಮಿಯನ್ನು ತಲುಪುವ ಭಾಗ್ಯ ಸಿಗಲೇ ಇಲ್ಲ. ಅಂತೂ ಸೋವಿಯತ್ ಯೂನಿಯನ್ನ ಈ ಯೋಜನೆ ಕೇವಲ ಒಂದು ಶೋ ಆಗಿ ಉಳಿಯಿತೇ ಹೊರತು ಇದರಿಂದ ಯಾವುದೇ ನಯಪೈಸೆಯ ಪ್ರಯೋಜನ ಕೂಡ ಆಗಲಿಲ್ಲ. ಇದು ಲೈಕಾ ನಾಯಿಯ ನೋವಿನ ಅಂತರಿಕ್ಷ ಪ್ರಯಾಣದ ಕತೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದೆ ಅಂದ್ಕೊಳ್ತಾ ಇದ್ದೇನೆ. ಒಂದು ಲೈಕ್ ಕೊಡಿ, ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.